Balehonnur Vidya Ganapati 1958ನೇ ಇಸ್ವಿಯಿಂದ ಈಗ ಇದನ್ನು ಈ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿರ್ತಾರೆ ನಮ್ಮ ಹಿರಿಯರು. ಪ್ರತಿಯೊಂದಕ್ಕೂ ಒಂದು ಹಿಸ್ಟ್ರಿ ಅನ್ನೋ ಒಂದು ಇರುತ್ತೆ. ಹಿಂದೆ 1958ನೇ ಇಸ್ವಿನಲ್ಲಿ ಸ್ಕೂಲ್ನಲ್ಲಿ ಇಡ್ತಾಯಿದ್ರು ಸಣ್ಣ ಒಂದು ಗಣಪತಿ. ಇವತ್ತು ಬಹುಶಃ ರಾಜ್ಯದಲ್ಲೇ ಬಹುಶಃ ಒಂದು ದೊಡ್ಡ ಮಟ್ಟದ ಒಂದು ಗಣಪತಿ ಒಂದು ಉತ್ಸವ ಅಥವಾ ಗಣಪತಿ ಒಂದು ವಿಗ್ರಹ ಸತ ಅಂತ ಹೇಳ್ಬೋದು. ಹಾಗೆ ಇದು ಶಾಂತಿ ಒಂದು ಸಮಾಧಾನದಲ್ಲಿ ಒಂದು ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಮುಂದಿನ ತಿಂಗಳು ಸೆಪ್ಟೆಂಬರ್ 10ನೇ ತಾರೀಕಿಗೆ ಇದನ್ನು ವಿಸರ್ಜನೆ ಮಾಡ್ತಾ ಇದ್ವಿ. ಹಾಗೆ ಪ್ರತಿ ದಿವಸನೂ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ, ಆರ್ಕೆಸ್ಟ್ರಾಗಳಿರ್ಬೋದು, ಹರಿಕತೆ, ಈ ರೀತಿ ಒಂದು ಸತ್ಸಂಗ ಕಾರ್ಯಕ್ರಮಗಳ ಇದರಲ್ಲಿ ನಡೆಯುತ್ತೆ. ಹಾಗೆ ಅಪಾರ ಜನಗಳು ಸತ ಇದರಲ್ಲಿ ಸೇರ್ತಾರೆ. ಕೊನೆ ದಿವಸದಾಗೆ ಒಂದು ಹೆಚ್ಚು ಕಡಿಮೆ ಒಂದು 15,000 ಜನ ಒಂದು ಅನ್ನದಾನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ರಾಜಬೀದಿಯಲ್ಲಿ ಈ ಒಂದು ಈ ಕಾರ್ಯಕ್ರಮ ಒಂದು ಮೆರವಣಿಗೆ ಮುಖಾಂತರ ಹೋಗಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಹಾಗೆ ಈ ಒಂದು ಪ್ರತಿ ವರ್ಷವೂ ಈ ವರ್ಷದ ಒಂದು ಅಧ್ಯಕ್ಷ ಸ್ಥಾನ ನನಗೆ ಒಂದು ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ಸೇರಿ ನನಗೆ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ. ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ಈ ಮೂಲಕ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. Thank you.
ಬಾಳೆಹೊನ್ನೂರಿನ 67ನೆಯ ಒಂದು ಗಣಪತಿ ಕಾರ್ಯಕ್ರಮವನ್ನು ಬಾಳೆಹೊನ್ನೂರಿನಲ್ಲಿ ವಿದ್ಯಾಗಣಪತಿಯ ಒಂದು ಗಣಪತಿಯನ್ನು ಕೂರಿಸಿ ಸತತ 15 ದಿವಸಗಳ ಕಾರ್ಯಕ್ರಮವನ್ನು ನಡೆಸಿ 10ನೇ ತಾರೀಕು ಭದ್ರಾ ನದಿಯಲ್ಲಿ ವಿಸರ್ಜಿಸಲಾಗುವುದು. ಬಾಳೆಹೊನ್ನೂರು ಗಣಪತಿ ಅಂದರೆ ಇದು ಒಂದು ರಾಜ್ಯದಲ್ಲೇ ಒಂದು ಪ್ರಥಮ ಹಾಗೂ ಇಲ್ಲಿಯ ಒಂದು ಜನಗಳಿಗೆ ಬಾಳೆಹೊನ್ನೂರು ಗಣಪತಿಯನ್ನು ಕೂರಿಸಿದರೆ ಇದು ಒಂದು ಸಂಭ್ರಮದ ಒಂದು ಹಬ್ಬದ ವಾತಾವರಣ. ಯಾಕಂದರೆ 15 ದಿವಸಗಳ ಕಾಲ ಅತ್ಯುತ್ತಮವಾಗಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಾವು ಮನರಂಜನೆ ಕಾರ್ಯಕ್ರಮವನ್ನು ಕೊಡ್ತೇವೆ. ಹಾಗೆ ಯಾವುದೇ ಥರದ ಅಹಿತಕರ ಘಟನೆಗಳು ನಡೆಯದೆ ಯಾವುದೇ ಜಾತಿ ಧರ್ಮಗಳು ಎಲ್ಲವನ್ನು ಸೇರಿ ಒಗ್ಗೂಡಿ ಈ ಹಿಂದೂ ಸಮಾಜವನ್ನು ಒಗ್ಗೂಡಿಸಿಕೊಂಡು ಹೋಗ್ಬೇಕಂತ ಹೇಳಿ ನಾವು ಈಗ ವಿದ್ಯಾ ಗಣಪತಿಯ ಮೂಲಕ ನಾವು ಅದನ್ನು ತೋರಿಸ್ತೇವೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರತಿ ವರ್ಷ ಒಂದು ವರ್ಷಕ್ಕೊಮ್ಮೆ ಜನವನ್ನು ಜಾಸ್ತಿಯನ್ನು ಸೇರಿಸಿ ಒಂದು 15,000 ರಿಂದ 20,000 ಜನಕ್ಕೆ ನಾವು ಗಣಪತಿ ಬಿಡುವ ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಾವು ಊಟವನ್ನು ಹಾಕ್ತೇವೆ, ಅನ್ನದಾನವನ್ನು ಮಾಡ್ತೇವೆ. ಹಾಗಾಗಿ ಬಾಳೆಹೊನ್ನೂರು ಗಣಪತಿ ಅಂದರೆ ಇಲ್ಲಿ ಏನೋ ಒಂದು ವಿಶೇಷತೆ ಇದೆ. ಈ ದೇವರ ವಿಗ್ರಹದಲ್ಲಿ, ಬಾಳೆಹೊನ್ನೂರಿನ ಒಂದು ವಿಗ್ರಹದಲ್ಲಿ ಒಂದು ಆಕರ್ಷಣವಾದ ಒಂದು ಇದೆ. ಹಾಗಾಗಿ ಇಲ್ಲಿ ಎಲ್ಲ ದಾನಿಗಳು ಸಹ ಯಾವುದೇ ಕೊನೆ ಮೂಮೆಂಟಲ್ಲಿ ನಾವು ಹೆಚ್ಚು ಕಮ್ಮಿ ಅಂದರೆ ಬಾಳೆಹೊನ್ನೂರು ಗಣಪತಿಯಲ್ಲಿ ಮಿನಿಮಮ್ ಒಂದು 50,000 ರಿಂದ 60 ಲಕ್ಷ ರೂಪಾಯಿ ನಾವು ಸಂಗ್ರಹಣೆ ಮಾಡಿ ಎಲ್ಲವನ್ನು ಖರ್ಚಿನ ಮುಖಾಂತರ ನಾವು ವ್ಯವಹಾರ ಮುಖಾಂತರ ನಾವು ಎಲ್ಲರಿಗೂ ಒಂದು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಿದ್ದೇವೆ. ಇದಕ್ಕೆ ಪ್ರತಿ ವರ್ಷವೂ ನಾವು 2 ವರ್ಷಕ್ಕೊಂದ್ಸರಿ ಒಂದು ಅಧ್ಯಕ್ಷರನ್ನು ಬದಲಾವಣೆ ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಸರಿ ನಮ್ಮ ಕೆ ಎಸ್ ಚನ್ನಗಿರಿ ಅವರು ನಮ್ಮ ಅಧ್ಯಕ್ಷರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ, ಅವರು ಇವರು ಅಂತಿಲ್ಲ, ಈ ಸಮಿತಿಯಲ್ಲಿ ಎಲ್ಲ 150 ಜನ ಇದ್ದೀವಿ. ನಾವು 150 ಜನರು ಎಲ್ಲ ಒಟ್ಟಾಗಿ ಸೇರಿ ಈ ವಿದ್ಯಾಗಣಪತಿ ಸೇವಾ ಸಮಿತಿಯ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಮ್ಮ ಒಂದು ಮನಸ್ಸಿದೆ. ಹಾಗೆ ನಮಗೆ ಪ್ರತಿ ವರ್ಷವೂ ಸಹ ಈ ಮಲ್ನಾಡ್ ನ್ಯೂಸ್ನವರು ನಮ್ಮ ಈ ಲೈವನ್ನು ಅಚ್ಚುಕಟ್ಟಾಗಿ ನಡೆಸ್ತಾರೆ. ಯಾಕಂದರೆ ಅವರು ಬಂದು ಪ್ರತಿ ವರ್ಷವೂ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಜನಗಳಿಗೆ ಮನಮುಟ್ಟಿಸುವ ಒಂದು ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಅವರಿಗೆ ನಮ್ಮ ವಿದ್ಯಾಗಣಪತಿ ಸೇವಾ ಸಮಿತಿಯ ಪರವಾಗಿ ಅವರಿಗೆ ತುಂಬ ದೂರದ ಧನ್ಯವಾದಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಹಾಗೂ ನಮ್ಮ ವಿದ್ಯಾಗಣಪತಿಯಲ್ಲಿ ಈ ಸರಿ ನಾವು ಕಾರನ್ನು ಬಂಪರಾಗಿ ಲಾಟ್ರಿ ಇಟ್ಟಿದ್ದೇವೆ. ಹಾಗಾಗಿ ಎಲ್ಲರೂ ನಮ್ಮಲ್ಲಿ ಯಾಕೆಂದರೆ ಲಾಟ್ರಿ ಅಂದರೆ ನಮ್ಮ ಕೊನೆ ದಿವಸದಲ್ಲಿ ನಮ್ಮಲ್ಲಿ ಟಿಕೆಟೇ ಉಳಿಯಲ್ಲ, ಆ ಥರ ನಾವು ಮುಕ್ತವಾಗಿ ನಾವು ಲಾಟ್ರಿ ಡ್ರಾ ಮಾಡ್ತೇವೆ. ಅಲ್ಲೇ ಲಾಟ್ರಿ ಬಂದರೆ ಅಲ್ಲೇ ಬಹುಮಾನವನ್ನು ಕೊಟ್ಟು ನಾವು ಕಳಿಸ್ತೇವೆ. ಹಾಗಾಗಿ ನಮ್ಮ ಬಾಳೆಹೊನ್ನೂರು ವಿದ್ಯಾಗಣಪತಿ ಸೇವಾ ಸಮಿತಿಯ ಲಾಟ್ರಿಗೆ ಬಹುಮುಖ್ಯವಾದ ಬೇಡಿಕೆ ಇದೆ. ಹಾಗಾಗಿ ತಾವೆಲ್ಲರೂ ಲಾಟ್ರಿಯನ್ನು ತಗೊಳ್ಬೇಕು ಹಾಗೂ ಎಲ್ಲ ಕಾರ್ಯಕ್ರಮಕ್ಕೂ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥಿಸುತ್ತಾ, ಮುಂದೆ ನಡೆಯುವ ವಿಘ್ನೇಶನ ಪೂಜೆಗೆ ತಾವೆಲ್ಲರೂ ಸಹಕರಿಸಿ ನಮ್ಮ ವಿದ್ಯಾಗಣಪತಿ ಸೇವಾ ಸಮಿತಿ ಎಲ್ಲ ಕಾರ್ಯಕರ್ತರೊಂದಿಗೆ ಬೆರೆತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.